ಯವ್ವ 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 ಪ್ರೀತಿ ಮಾಡೇ ಯವ್ವ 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 ನೀ ಹಾಕು ಇವನ್ಗೆ ಡವ್ವ ಡವ್ವ. ಯವ್ವ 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 ನೋಡಮ್ಮಿ ನೀನು ಲವ್ವ, ಯವ್ವ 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 ಪ್ರೀತೋಕೆ ನಿಂಗೆ ನೋವ್ವ ನೋವ್ವ. ಮತ್ತೆ ಮತ್ತೆ ಒತ್ತಬೇಕು, ಒತ್ತಲೇಬೇಕು ರೈಕು. ನಾನೇ ಪೋರ್ಟು. ಯವ್ವ ಯವ್ವ. ಎಷ್ಟು ಖುಷಿ ಆಗುತ್ತಿದೆ ಅಂದ್ರೆ ಇವತ್ತು, ಆಹಾ, ದೇವ್ರ ನೋಡ್ಕೊಂಡು ಬಂದಿರೋ ಖುಷಿಯಲ್ಲಿ Veerabhadra I love you, Veerabhadra I love you ಗುರು. ಸಮಯಕ್ಕೆ ಸಂದರ್ಭಕ್ಕೆ ಕೈ ಕೊಟ್ಟಾಗ ಹುಡುಗಿಯರ್ನ ಏನ್ ಹೇಳ್ರಿ, ಸುಳ್ಳು ಹೇಳೋ ಹುಡುಗಿಯರ್ನ ಲವ್ ಮಾಡೋದಕ್ಕಿಂತ ಆಹಾ ರಾಮನ್ ಲವ್ ಮಾಡ್ತೀನಿ, ವೀರಭದ್ರ ಸ್ವಾಮಿನ್ ಲವ್ ಮಾಡ್ತೀನಿ ಗುರು ನಾನು. ದೇವ್ರ ಗಾಡ್ ಪ್ರೇಮಿ, God lover, I am God lover, I am God lover, I love you Veerabhadra, I love you. ಬರ್ತಾ ಇರ್ತೀನಿ ವೀರಭದ್ರ ಇನ್ಮೇಲೆ ನಿನ್ ಸನ್ನಿಧಾನಕ್ಕೆ. ಹೇಳಿದಾರೆ ಹೋಗ್ತಾ ಇರ್ಬೇಕು ಇನ್ಮೇಲೆ. Veerabhadra I love you. ಆ ಪ್ರೇಮಲೋಕದ ಸಾಂಗು ನೋಡವ ಆಡವ ಬೈಕು ಕಲಿಸ್ಕೊಡ್ತಿಂಗು ಜನದು ಆಗ್ಬಿಟ್ರೆ ಅವನೇ ಹೋಗ್ಬಿಟ್ರೆ ಹರೇಚೆ ಮಾಡ್ಬಿಡ್ತೀನಿ. ಯವ್ವ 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 ಮಾಡು ಲವ್ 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 ಲವ್ವ. ಕಿಲ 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 ಕಮಲ ನೀನು ಕುಚು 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 ಅಸ್ತ ನಾನು ಹೇಳಿದೆ ಆಗು ಸುಣ ಹೋಗುವ ಕಾಡಲಿ ಕೂರುವ. ಅಂದ್ರೆ ನನ್ನ ಆಧಾರ್ ಕಾರ್ಡು ನಾನು ಎಂದು ಫ್ರಾಡು ಚಂದ್ರೆ ಕಮ್ಮಿ ಎಷ್ಟಿ ಕಟ್ಬಿಟ್ಟು ನಾನು ನಿನ್ನ ಲವ್ ಮಾಡ್ತೀನಿ. ಯವ್ವ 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 ಲವ್ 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 ಲವ್ವ.
ಸಾಂಗು ಕ್ಲೋಸ್, ನಮ್ದು ವಿಡಿಯೋನು ಕ್ಲೋಸ್. ಆಗೊಂಥರ ಹೀಗೊಂಥರ ಸೆಲ್ಫಿ ವಿಡಿಯೋ, ಇದು ಫಾರ್ವರ್ಡ್ ವಿಡಿಯೋ. ಯಾವುದೋ ಒಂದು ವಿಡಿಯೋ ಹಿಂದಕ್ಕೆ ಮಾಡಿದೆ, ಅವಾಗ ಈಗ ಮುಂದಕ್ಕೆ ಮಾಡ್ತಾ ಇದ್ದೀನಿ ವಿಡಿಯೋ ಅಷ್ಟೇ ಗುರು. ಟುಂಟು ಏನು ಸಾಂಗ್ ಬರ್ದ್ಬಿಟ್ಟವ್ರು ಗುರು, ರ್ಯಾಂಬೋ ಟು ಫಿಲಮ್ದು.